ಪ್ರಾಚೀನವಾಗಿರ್ತಕ್ಕಂತಹ ಜೊತೆಗೆ ನಾವೇನೆಲ್ಲ ಈ ಬಸವಾದಿ ಶಿವಶರಣರು ಅಂತ ಕರ್ಕೊಂಡು ಬರ್ತೀವಲ್ಲ, ಆ ಎಲ್ಲ ಬಸವಾದಿ ಶಿವಶರಣರು 12ನೇ ಶತಮಾನದಲ್ಲಿ ಜನ್ಮವನ್ನ ತಾಳಿದ್ರೆ, 9ನೇ ಶತಮಾನದಲ್ಲಿ ಜನ್ಮವನ್ನ ತಾಳಿ ಈ ಕಲಬುರಗಿಯ ಭಾಗವನ್ನ, ಈ ಅಫ್ಜಲ್ಪುರ ತಾಲೂಕವನ್ನ ಪಾವನಮಯವನ್ನಾಗಿ ಮಾಡಿರ್ತಕ್ಕಂಥ ಕೀರ್ತಿ ಜಗದ್ಗುರು ಮಳೇಂದ್ರ ಶಿವಾಚಾರ್ಯರಿಗೆ ಸಲ್ಲುತ್ತದೆ. ಅಷ್ಟೊಂದು ತಾಕತ್ತಿನ ಪೀಠದ ಪರಂಪರೆ ಅದು, ತಮಗೆಲ್ಲರಿಗೂ ಕೂಡ ಗೊತ್ತಿರಲಿ. ಅಂತಹ ಪೀಠ ಪರಂಪರೆಯಲ್ಲಿ ಬಂದಿರತಕ್ಕಂತಹ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶಕರು. ಸದಾವಕಾಲ ಆ ಮಠಕ್ಕ, ಮಳೇಂದ್ರ ಶಿವಾಚಾರ್ಯರ ಮಠಕ್ಕೆ ಯಾರೇ ಬರಲಿ, ಆತ ಬಡವ ಆಗಿರಬಹುದು, ಬಲ್ಲಿದ ಆಗಿರಬಹುದು, ಶ್ರೀಮಂತ ಆಗಿರಬಹುದು, ಯಾವುದೇ ತರನಾಗಿರ್ತಕ್ಕಂಥ ಜಾತಿ ಇಲ್ಲ, ಮತ ಇಲ್ಲ, ಪಂಥ ಇಲ್ಲ, ಭೇದ ಇಲ್ಲ, ಭಾವ ಇಲ್ಲ. ಇವನಾರವ, ಇವನಾರವ, ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ಇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಎನ್ನುವ ಹಾಗೆ ಎಲ್ಲರನ್ನೂ ಕೂಡ ಅಪ್ಪಿಕೊಂಡು ಆಶೀರ್ವದಿಸುವಂತ ನಿಜವಾದ ಗುರು ಯಾರು ಅಂದ್ರೆ ಅದು ವಿಶ್ವಾರಾಧ್ಯ ಮಳೇಂದ್ರ ಶಿವಾಚಾರ್ಯರು. ಅಂತಹ ಪರಮ ಪೂಜ್ಯರ ಒಂದು ಅದ್ಭುತವಾಗಿರ್ತಕ್ಕಂಥ ಮಾರ್ಗದರ್ಶನ ನಮಗಾಗಿರಬಹುದು, ತಮಗಾಗಿರಬಹುದು, ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನವನ್ನ ಮಾಡಿಕೊಂಡು ಬಂದಿರತಕ್ಕಂತಹ ಈ ಪುರಾಣದ ಉದ್ಘಾಟನೆಯನ್ನ ಮಾಡಿ ತಮ್ಮೆಲ್ಲರಿಗೂ ಕೂಡ ಆಶೀರ್ವಚನವನ್ನ ದಯಪಾಲಿಸಲಿರುವ ಪರಮ ಪೂಜ್ಯರ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನ ಸಲ್ಲಿಸಿ ಅದ್ಭುತವಾಗಿರ್ತಕ್ಕಂಥ ಸಂಗೀತ ಗಾಯನವನ್ನ.